ಸೀಮೆಯ ಜನ ಎಲ್ಲಗ ಮನಸ್ಸು ತುಂಬಿದ ನಮಸ್ಕಾರ ಸಾಯಿನ ಗವದ ಮಾತುಂಬ ಸ್ವಲ್ಪೊಳಿಯೋದೊಗೆ ಈಜಾವ ಜನದೊಗೆ ಪಂಚಭೂತ ಶಕ್ತಿ ಪತಿ ನಂಗೆ ನವೀನ್ ಸಾಹಿಬಕ್ಕೆ ಅಪರ ಸೆರಪ್ಪಾಗಿದ್ದಾರೆ ಅದು ನನಗೆ ವಿಡಿಯೋ ನೋಡೋ ಅದಕ್ಕೆ ಮೇಲೆ ಅದು ಪತ್ತಿಯ ಬೆಳಕೋ ನಂಗೆ ಹೇಗೋ ಗವದ ಉರುವವ ಹೆತ್ತೈನ ಮಕ್ಕವ ಇಬ್ಬ ದೈವ ಪ್ರೀವಿಗಳೇ ಎರಡಾವುದು ವೇದ ಮಾರ್ಗಾಂಬ ಅಂಗವತಿ ದಾರಿಯ ಮುಖ್ಯತ್ವ ಎಂಬುದು ಇಯಕೆಯ ದೇವರ ನೋಡುವ ಉಣರ್ವು ಪಂಚಭೂತ ಭಕ್ತಿಯಿಂದ ಹೇಗಾಕು ಪ್ರಕೃತಿರ್ ಏವ ಶರಣಂ ಎಂಬ ಈ ವೇದವಾಕ್ಯನ ಅರ್ಥ ಎಲ್ಲ ಜೀವರಾಸಿಗಳು ಇಂದು ಇಯರ್ಕೆ ಎಂಬ ಆ ಪಂಚಭೂತ ಶಕ್ತಿಯಿಂದತ್ತ ಏಂಗಿ ನಡೆದೆ ಅತ್ತಾಪನೆ ಇಯರ್ಕೆಯ ವೇಂ ಅದುತಾಗೆರಿಂದು ಸರಣಡಂಜುವುದು ಏರ ಪಂಚಭೂತ ಅಂಬುದು ನೀರು ಭೂಮಿ ಕಿಚ್ಚು ಗಾಯಿ ಬಾನು ಬಾನು ಭಾನುಂಬನೆ ಕಣ್ಣಾಲ ನೋಡುದು ಮುಡಿಯಾದ ಆ ಎಡೆಯವು ಬಾನೋಂದು ನಂಗೆ ಹೇಗಾಕು ಮಾತಾ ಭೂಮಿ ಪುತ್ರೋ ಅಹಂ ಪೃಥ್ವಿಯ ಎಂಬ ಈ ವಾಕ್ಯ ಉಂಡಾನ ಅರ್ಥ ಏನಂದಲೆ ಎಲ್ಲಗೂ ಭೂಮ ತಾಯಿತ ಹೂವೆ ನಂಗೆಲ್ಲವೇ ತನಕನವೇ ಈ ತತ್ವವ ಅರುತುತ ಮಹರ್ಷಿಗಳು ಸಾಧು ಸನ್ಯಾಸಿಗಳು ಮುನಿವರ್ಗಳು ಯೋಗಿ ಯೋಗಿನಿಗಳು ಇಯರ್ಕೆಯ ವೇಂಡಿ ಬಂದರೂ ಒಂದು ಒಂದು ನೋಗಿಯು ದೇವರ ನೋಡಿ ಮುಟ್ಟುನೇ ಅವಕ ನಂ ಉಣರ್ವೋಡ ಇದ್ದು ಬಂದರು ಪಂಚಭೂತನೊಗೆ ನೀರು ಭೂಮಿಯು ಸ್ಥೂಲ ಅಡದೆ ಅತ್ತೆಂದಲೇ ನೀರು ಭೂಮಿಯು ನಂಗೆ ಮುಟ್ಟಾಕು ಆಲೆ ಗಾಯವೂ ಬಾನುವು ಮುಟ್ಟುದು ಮುಡಿಯ ಅದು ಸೂಕ್ಷ್ಮ ತನ್ಮೆದೋಗದೆ ಅದಕ್ಕೆ ಉರುಬ ಇಲ್ಲೇ ಭೂಮಿಯವು ಭೂಮಿಯವೂ ಗಾಯು ಬಾನು ಬಾನುಕೋಡವೂ ಸೇತಿ ಬಿಪತ್ತ ಈ ಅಗ್ನಿ ಎಂಬ ಕಿಚ್ಚು ಅತ್ತಾದವಂತ ಇಂದು ಒಂದೊಂದು ದೇವರ ಗುಡಿನೋಗಿಯೋ ದೇವರದ ತಳದೊಗೆಯೋ ಒಂದೊಂದು ಮನೆದೊಗಿಯೋ ದೀವಿಗೆಯ ಕಚ್ಚಿನ ಆರತಿ ಎತ್ತಿನ ಧೂಪವ ಕೆಂಡನೋ ಹಾಕಿ ಒಗತ್ತನ ಸ್ಥೂಲವ ಆಡುವ ಒಡಂಬ ಸೂಕ್ಷ್ಮವಾ ಆಡುವ ಆತ್ಮ ಕೂಡ ಸೇತಿ ಬೀಪ ದಾರಿಯತ್ತ ಇದು ನರ್ತೀರ ಸತ್ಯಯುಗದೊಗೆ ಸಿನ್ನದ ಲಿಂಗವ ವೇಂಡಿ ಸತ್ಯ ದಾರಿಯ ನಡೆದು ಶಿವಪೆರುಮಾನು ಕೂಡ ಅರುಳಿಸಿದ ಬಡುಗುರು ಕೊಲಾಂಬ ದೇವರು ಕೊಲನೋ ಇಬ್ಬ ಪರಶುರಾಮರ್ ಅವತಾರ ಎತ್ತಿದ ಕಾಲಘಟ್ಟ ಶ್ರೀರಾಮರ್ ಅವತಾರವ ಬಂದ ಕಾಲಘಟ್ಟ ಯುಗನೊಗೆ ಎರಡಾವದು ಯುಗವ ಅಡುವ ಕ್ರೇತ ಯುಗದೊಗೆ ನಿತ್ಯ ಅಗ್ನಿಹೋತ್ರಿಗಳ ಇದ್ದು ಅದಾವುದು ಎಂದು ಹೋಮ ಮಾಡಿ ಯಾಗ ಮಾಡಿ ವೇದ ಮಂತ್ರವ ಏಯಿ ವೇದ ಭಕ್ತಿ ಮಾಡಿದ ಅಪ್ಪೇರ್ಪಟ್ಟ ವಸಂತ ಕುಲತ ಈ ಬಡಗುರು ಕುಲಾಮ ದೇವರ ಕುಲ ಇದನ್ನ ಪತ್ತಿ ಅಪರ ಸ್ವಾರಸ್ಯವಾನ ದೇವೀಗ ವಿಷಯವ ಈ ತುಂಬಿದ ಗವ ಸ್ವಾಮಿ ನಾಯಿಗ ನಾ ಮಾತಾಡ್ನೆ ತುಂಬ ಸಂತೋಷ ಪೂರ್ಣ ಆಶೀರ್ವಾದ ನನಗೆ ಈಗ ವಿಡಿಯೋ ನೋಡಿದೋ ಆ ವಿಡಿಯೋದೊಗೆ ಒಳ್ಳೆಯ ಆ ಪಂಚಭೂದ ಶಕ್ತಿ ಪತ್ತಿ ನಂಗೆ ಸ್ವಾಮಿಯ ಕೈದಾರ ಈಗ ಅದನ್ನುಡಿಯ ನೋಡಿಯ ವಿಳಕುವ ನಂಗೆ ನೋಡೋಣೇ ಪಂಚಭೂದಾಂಬುದು ಏನಂದ್ರೂ ನೋಡೋಣ ಈ ಉಲಗ ಅಂಡ ಸರಾಸರವೆಲ್ಲವ ಸೇತು ಬಿಪುದು ஒன்றாடத்தா ஆ பஞ்சபோத சக்தி வந்து எங்கிய அதுனால் நீர் நிலம் காற்று வானம் ஆகாயம் என்று ஐதுனா சக்தி ஏகோது தான் பஞ்சபோதம் வந்து எங்கீர அதே மக்கை நங்க உடம்போதோகே புலன்கள் அடதையோ ஆ புலன்கோ ஆ பஞ்சபூத சக்திகோ ஒன்று ஒற்றுமை அடதை அதுனாக இந்த கண்ணு மூக்கு அந்த கிவியோ நாங்கள் செவி நாங்கள் எல்லாம் மாத்தாடோதோ எல்லாம் எதுவும் இதுக்கூ நா நாங்கள் பஞ்சபூத சக்திக்கு வந்த அடோனத்தை அதனுடைய உடல் வந்து இயக்கமாக ஆடது அந்த எயீர் பஞ்சபூத சக்தி தோகை ஸ்தலங்கள் தனியாடதை நாங்கள் உடம்பத்தை நோடி தவிர இயற்கையத்தை நோடி தவிர அதுகாகி நாங்கள் ஒன்றொந்து ஸ்தலவோ நாங்கள் சிறப்பாக கட்டிபீத்ததாரே அதெல்லாம் சிவஸ்தலவா ஆடதை அத்தமாக்க நோடனே நீர் அந்த அது வந்து திருவானை காந்த அது திருச்சி தடவொன் குடி ஆ நீருகாயே சிறந்த ஒன்று ஸ்தல வந்து ஆ திருவானை கண்டிர் பூமி அது வந்து காஞ்சிபுர பகுதி ஆ காஞ்சிபுர குடியே அது பூமி தன்மையா அடது இந்தியா கார்டு அதே பந்தே வானம் பப்பனே அது வந்து சிதம்பர பத்தியாக நெருப்பு வந்து பப்பனை திருவண்ணாமலை பத்தி ஆகிய ஆ ஜோதித்த நங்க கார்த்திக தீப ஆ விழா நடவனே மலை பகுதியே தீ கோலகால வட்ட காரணம் எல்லாவே ஜோதி வடிவ பட்டுற நங்க ஆ குடிகோசு ஓப்பனை அது வந்து நெருப்பு அல்ல ஆ ஜோதி வடிவ நங்க மனசுக்கு ஆசை அமைதியோ சாந்தோ தந்திர அதே மாக்கே ஆ மலைஹோதாக நங்க ஆ ஜோதி கச்சவனே ಎಲ್ಲ ತೋರಾನೆ ಅಂದುುತ್ತಾ ನಂಗೆ ನಂಗೆ ಇದ್ದು ನಂಗೆ ಒಂದು ತೊಲೆಕಾಚಿ ಮೂಲವು ನೋಡಿನ ನೇರ ಹೋಗಿ ಅದನ್ನು ಉನ್ಮೆಯ ಉಣ್ಣೆಯ ನಾನು ನೆರುಪೂಂಬದಲ್ಲ ಆ ಜ್ಯೋತಿ ತನ್ಮೆಯ ಉಣರ್ದಾರ ಅದು ಬಂದು ನೆರಪೋದೋಗ ಬಾಡ ಒಂದು ತನ್ಮೆ ಅದು ಒಂದು ಪಂಚಬೋಧದಾಗ ಒಂದು ತನ್ಮೆ ಅದು ಗೊತ್ತಾ ಆ ತಿರುವಾಣಮಲೆ ಸಿರಂದ ಒಂದು ಸ್ಥಳ ಅಂದಿರ ನಂಗೆಲ್ಲ ನಂಗೆ ಎಲ್ಲ ನೀಕೋದು ನಂಗೆ ಒಡೆಯ ಉಳ್ಳಿಯ ಮನನಿಲಾಗ ಬಪ್ಪೋದು ನಂಗೆ ಒಂದು ಆರೋಗ್ಯಮಾನದ ಉಡಲಾ ಆಡೋದು ಮನ ಅಮೇದಿ ಆಡೋದು ಅಂದರೆ ನಂಗೆ ಎಲ್ಲವೂ ಎಲ್ಲಗೋಣ ಅಂದರೆ ಅಡಿ ಕಡಿ ಬಂದು ತಿರುವಣ್ಣ ಮಲೆಗೋಣ ಇನ್ನೊಂದು ಅದನ್ನುಡಿಯ ಸಿರಪ್ಪು ಏನಾದರೂ ನೋಡೋಣ ನನಗೆ ಗಿರಿವೆಲ ಸುತ್ತಿನ ನೋಡು ಆ ಗಿರಿವೆಲ ಯೋಗ ಬಂದರೆ ಅಂದರೆ ಆ ಪೌರ್ಣಮಿ ಹೋಗಿ ಆ ಗಿರಿವೆಲ ಸುತ್ತವಾನೆ ಆಗ ಪೌರ್ಣಮಿ ಎಂಬುದು ಒಂದು ಪಂಚಬೋಧದ ಹೋಗೆ ಒಂದು ವಗೆಯ ಬಂದರ ಆಗ ಅಂದುನ ಜನ ಅದನ್ನುಡಿಯ ಆ ಶಕ್ತಿ ಬಂದು ಜಾಸ್ತಿ ಅಟ್ರ ಅದಲ್ಲೇ ಲಕ್ಷ ಕಣಕ್ಕನ ಮಕ್ಕಳು ಬಂದು ಸಂತು ಹುರುಕುದುಂದು ನಡೆದುಂಡೇ ಇದ್ದಾರ ಆದ ಮಲೆಯ ಸುತ್ತಿ ಬಂದು ಬನೇ ಎಲ್ಲ ಲಿಂಗವನ್ನು ನೋಡಿ ಬಂದಾರ ಅಷ್ಟ ಲಿಂಗ ಆ ಒಂದೊಂದು ಲಿಂಗವತೆಯೇ ನೋಡಿ ನೋಡಿ ಅವಕ್ಕೆ ಪೂಜೆ ಪುನಸ್ಕಾರ ಮಾಡಿ ಓಪನೆ ಅವಕ ನಡುವುದು ಆ ದಾರಿಯೆಲ್ಲ ಬಂದು ಎಲ್ಲವೇ ಸ್ವರ್ಗವಾದ ತಟ್ರ ನಂಗೆ ಕಾಲುಗೊಂದು ಒಲಿಯೂ ಆಡ ನಂಗೆ ಮನಸ್ಸಿಗೊಂದು ಆಡ ಆಸಗ ಮಕ್ಕಳು ಓಪನೆ ಅವಕೂ ಕೂಡ ನಂಗೆ ಶಿವಾಯ ನಮ ಎಂದು ಆ ಐದು ಮಂದಿ ನಂಗೆ ಮಂದಿರ ಹೇಗಿಂಡೇವನಂದರೆ ಶಿವಾಯ ನಮ ಅಂದರೆ ಅದು ಐದು ಹಿಡಿತು ಮಂದಿರ ಅದೇ ಮಾಕೆ ಪಂಚಭೂತ ಬಂದಲೆ ಅದು ಏಕ್ತೋ ತೀನ್ ಚಾರ್ ಪಾಂಚ್ ಅಂದ ಹಿಂದಿದಾಗಿರಲಿಯೋ ಇದು ಆ ಅದೆರಡೂ ಒಂದು ಸೇವನೆ ಆ ವೇಗೋನೆ ನಂಗೆ ಮನೆಯಲ್ಲಿ ಆಸಾಗ ಶಾಂತಿ ಅಟ್ರ ಅದೇ ಮಾಕೆ ನಂಗೆ ನೋಡೋಣ ನಂಗೆ ವೇದಾತ್ರ ಮಗೀರಿಷಿ ಅವಕ್ಕೆ ಏನು ಮಾಡೀರ ಅಂದರೆ ಅವಕ್ಕೆ ಒಂದೊಂದು ಉಣ್ಣವ ಜನದೋಗಿಯೋ ಅವಕ್ಕೆ ಆ ಮಂಡ್ರದೊಗೆ ಆ ಪಂಚಭೂತದ ಶಕ್ತಿಯಿಂದ ಪಂಚಭೂತ ಧ್ಯಾನ ಮಾಡೀರ ಆ ಧ್ಯಾನ ನೋಡಿ ಸರಪು ಏನಂದರೆ ಒಂದೊಂದು ಜನವೂ ಅದನ್ನು ಧ್ಯಾನ ಮಾಡೋಣ ಅತೇನೇ ಹೇಗಿರ ನಿಂಗೆಲ್ಲ ಅದೇ ಕಣ್ಣು ಮುಚ್ಚಿವಿ ಆಗ ಈಗೇನು ನೋಡಿರಿ ಅಂದಲೇ ಆ ನಂಗೆ ಆಗಾಯವ ನೋಡಿನ ಆಗಾಯ ಅಂದ ಶಕ್ತಿ ಬಂದು ಉಂಡೇ ಹೇಳದೆ ನೆನಚಿ ಮನೆ ನಂಗ ಮನಸ್ಸೆಲ್ಲ ನಂಗ ಎಡೆಯ ಕುಳಿದು ಉಂಡಿದ್ದಲಿ ಸೇತಿ ಆ ಮನಸ್ಸೆಲ್ಲ ಆಗಾಯ ನೋಡೇವಾರ ಆಗ ಆಗನ ಯೇಸು ನಂಗ ನಿಮಿಷ ಅದನ್ನು ನೆನಚಿರಿವೋ ಆ ಶಕ್ತಿಯೋ ಆಗಾಯ ಅಂದ ನಂಗೆ ನೇರ ಬಂದು ಸಿಕ್ಕಿರ ಅಂದ ಈಗಿರ ಆಗ ಅಡುತ್ತದು ಸಿಡಿಜಾಮದ ನಿಲ್ಲಿಸಿಟ್ಟು ಅಡುತ್ತದು ಎಲ್ಲ ಬಂದು ನೆರುಪು ಪತ್ತಿ ನಿಂಗೆ ನೆನವಿಂದಾಗನೆ ನಂಗೆ ಅದೇ ಅಗ್ನಿ ಪತ್ತಿ ನೆನಚಿನ ಆಗ ಅದನೂಡಿ ಶಕ್ತಿ ನಂಗ ಬಂದ್ರ ಅದೇ ನೀರು ಪತ್ತಿ ನೆನಚಿನ ಆ நீருடைய சக்தி நங்க உடம்புக்கு சக்தி வந்து சேதரா தன்மையும் அசக அமைதியாரா விழிப்புணர்வு சிக்கிறா விழிப்புணர்வு இறைநிலை அடையாக்கோங்க உணர்வு முடற சாதாரண மாட்கோ வித்தியாசம் ಆ ಧ್ಯಾನ ಮಾಡೋನೇ ಆ ಮನ ಅಮೇದಿಯಾರ ನಂಗೆ ಹೋಗಿ ಸರ್ ಅಡ ಕೋಪೆಲ್ಲ ಹೋರ ಅಲ್ಲ ಇದ್ದ ನಂಗೆ ನವೀನ್ ಸಾಯಿವ ಒಂದೊಂದು ಮುರಿಯೋ ನಂಗೆ ಅವಕ ಯಾಗ ನಡ್ತವನೇ ಸರಿ ಆ ಪಂಚಭೂತ ಧ್ಯಾನ ನಡ್ತವನೇ ಸರಿ ಏನದು ಹೇಗಿರ ಅಂದ್ರೆ ನಿಂಗೆಲ್ಲ ನೇರ ಕುಳಿವಿ ಆ ಶಕ್ತಿಯ ಹಿರೇ ಶಕ್ತಿಯ ನೋಡಿವಿ ಆಗ ಆ ಪಂಚಭೂತ ಅದೇ ನೆನಚಿ ಅಂದ ಹೇಗಿರ ನಂಗೆ ಕಣ್ಣು ಮುಚ್ಚೋನೇ ನಂಗೆ ಅದೇ ನವೀನ್ ಸೈ ನೋಡಿಯ ಆ ಉರುವ ನಂಗೆ ಕಣ್ಣು ಮುಂದಾಡಿಸ್ತೋರ ಏಕಂದಲೆ ಅವಕ್ಕೆ ಹೇಗಿದ ಸೇದಿ ನೋಡೋಣ ಆ ಏ ಮಾತು ಬಂದತ್ತೋ ಆ ಮಾತ ನಂಗೆ ಕ್ಷೇಪನೆ ಇದು ದಾರ ಇದ್ರು ಸೋಮಿಕೆ ಇದ್ರು ಸೋಮಿ ನೆನೆಸಿಟ್ಟು ಅದಕ್ಕೆ ಮೇಲೆ ಆ ಪಂಚಭೂತ ಶಕ್ತಿ ನೆನೆಸಿನ ಆಗಿದೆ ಏನಂದ್ರೆ ದಾರ ಮೂಲಿ ಓಣ ಅಂದ್ರೆ ನಂಗೆ ಸೋಮಿ ಮೂಲಿವ ಸಚ್ಚಿದಾನಂದ ಗುರು ಇವ ನಂಗೆ ಅದೇನೇ ಇಯಕೆ ನೆನಚೋನೆ ನಂಗೆ ಗುರು ನುಡಿ ಅರುಳು ಅಟ್ರ ಅದೇ ಮಾಕೆ ನಂಗೆ ಆ ಪಂಚಭೋಧುಡಿ ಶಕ್ತಿ ನಂಗೆ ಸಿಕ್ಕಿರ ಈಗ ಆ ಸೋರ್ವ ಮನಪಾನ್ಮೆ ಎಲ್ಲ ಮಾರಿವಪ್ಪನೇ ನಂಗೂ ಕೋಪ ನಂಗೆ ಬಿಟ್ಟು ಹೋಗಿ ನಂಗೆ ಪುರಾಮ ನಂಗೆ ಬಿಟ್ಟು ಹೋಗಿ ಅಂದರೆ ಆ ಪಂಚಬೋಧ ಶಕ್ತಿ ನಂಗೆ ಎಂದೂ ಸಂತೋಷತನ ತಂದ್ರೆ ಇದನ್ನು ದಾರ ಮಾಡಿದಂದಲೇ ಸಿತ್ತರ್ಗಳು ಬಂದು ಏಕ ಅಪರಪರ ಕಾಲ ಉಯಿರು ವಾಳ್ದಾರೆ ಅಂದರೆ ಆವಾಗ ಹಿದ್ದ ಪಗುದಿ ಬಂದು ಎಲ್ಲವೇ ಮಲೆಯಡಿವಾರ ಆ ಮಲೆ ಅಡಿವಾರದೋಗೆ ಇಯಕೆಯಾದ ಶಕ್ತಿ ಆ ಸೂರ್ಯನೊಡೆಯ ಶಕ್ತಿ ನೇರ ಅವಕ್ಕಾಗಿ ಸಿಕ್ಕಿರ್ತಕ್ಕಿರ ತೂಯ್ಮೆಯನ್ನು ಕಾಟು ಆ ನೀರು ಬಂದು ಮಲೆಯಿಂದ ಬಪ್ಪ ಆ ಮೂಲಿಗೆ ನೀರು ಬಂದರ ಆ ಕಾಟನ್ನಾಗ ಸ್ವಾಸಿಸಿದ್ರ ಅವಕ್ಕ ಸೂರ್ಯನ ಭಗವಾನುಡೆಯ ಆ ಶಕ್ತಿ ಅವಕ್ಕಾಗ ಸಿಕ್ಕಿರ ಇದೆಲ್ಲವ ನೋಡೋಣೆ ಆಗ ಅಂಡವಾಳಿಗೆ ಸರಾಸರಿ ಎಲ್ಲವೇ ಇಯರಿಕೆಯ ಬಪ್ಪನೆ ಅವಕಗ ಇಟ್ಟು ತೇವಿಲ್ಲ ಅವಕ್ಕೆ ಉರುಕೂ ಇಲ್ಲ ಅವಕ್ಕೆ ಹೇಗೆ ನೀರು ತೇವೆಯಿಲ್ಲ ಕಾರಣ ಏನಂದರೆ ಅವಕ್ಕೆ ಕಾಟದೋಗಿಯೇ ಉಯಿರು ಆರಂಭ ಕಾರಣ ಅಂದರೆ ಅವಕೆ ಧ್ಯಾನ ಮಾಡಿ ಧ್ಯಾನ ಮಾಡಿ ಧ್ಯಾನ ಮಾಡಿ ಆ ಉಯಿರ್ ಶಕ್ತಿ ಜಾಸ್ತಿ ಮಾಡಿದ್ದಾರೆ ಆ ಉಯಿರ್ ಶಕ್ತಿ ಜಾಸ್ತಿ ಮಾಡಿಬಿಡಾನೆ ಎಣ್ಣ ನೆಲೆಯೆಲ್ಲ ದೇವರವೇ ನೆನೆಚಂಡಿ ಬನ್ನಿ ಈ ಒಲಗದ ಏನೇ ಮನೆ ಅವಕ್ ಅರಿಯೋರು அதுதான் ஆயான நிலை வந்து அவங்க பேரவிப்பிட்டார் நங்க வந்து ஐ ஆர் அறிவொந்தையா ஞானிங்க வந்து இஷவிர அஷ்டம சித்தி தட்டவிரி எட்ட அறிவந்து இது எல்லாே எத்தவர அந்த தியான நிலை மொத்தீர இது எல்லாது பஞ்சபூதம் ஆக இந்து இதனுடைய சிறப்பு ஏனது நோடோனே நங்கூமியு நங்கு நங்க முட்டாது முடத எல்லா மனுஷருந்தும் பூமி நீருவோ நையெல்லாம் முட்டோது முட்ர அதே மாக்க நாங்கள் ஆகாயும் சரி நாங்கள் காற்றுவும் சரி நாங்கள் நோடது முடியாது அது நாங்கள் காம்போது முடியாது ஆக எத்த நான் எத்தனை மாடு பூமி நீரும்போது அது ஸ்தூல சத்தி எங்கிற ஆ ஸ்தூல பற்றி எனக்கு அறுவது முடிதிரா அல்ல ஆ ஆயை பற்றியோ அது வந்து எகிறா ஸ்தூலவோ ஆ இது என்னோட வந்து சேவிலை ಆಗ ಇದನ್ನು ಎತ್ತ ಮಾಡಿರ ಅಂದರೆ ನಂಗೆ ಸ್ವಾಮ್ಯಕ್ಕೆ ಅಪರ ಸರಪ ಎರು ಅದನ್ನು ಏನಕ್ಕೆ ಕಾರಣ ಅಂದರೆ ಇದು ಎರಡೂ ಸೇತೋದು ನಿರೂಪು ತಂದಾಗ್ಯಾರ ಅದು ಎಲ್ಲಿ ನಂಗೆ ನೋಡೋಣ ಅಂದರೆ ನಿಂಗೆ ಒಂದು ಗುಡಿಗೋಯಿ ನೋಡಿವಿ ಎಲ್ಲ ಪೂಜೆ ಎಲ್ಲ ಬಿರುಕಿದಾಡು ಅಲ್ಲಿ ಯಾಗ ಪೂಜೆ ನಡ್ತಟ್ರ ಧ್ಯಾನ ಮಾಡಿದಾರ ಪೂಜೆ ಪುನಸ್ಕಾರ ಬಿರುತ್ತಟ್ರ ಅಭಿಷೇಕ ಶಿವಲಿಂಗ ನಡುತ್ತಟ್ರ ಭಜನೆ ಪಾಡಿದಾನ ಎಲ್ಲ ಬಿರುಕಿಂದವಾಡು ಕಡೇಸಿನಗೆ ಏನಾಯ್ತಿನ ಆರತಿ ಐತಿನ ಆರತಿ ಎತ್ತಿನ ಇಲ್ಲಿ ಬಂದಲೇ ಆ ನಿರೂಪಲ್ಲಿ ಬಂದ್ರೆ ಅದು ಏನೋ ಸೇತೀರ ಅಂದರೆ ಆ ಸ್ಥೂಲವು ಆ ಸೂಕ್ಷ್ಮವಿರಡವ ಒಂದು ಸೇತ ತನ್ಮೆತ್ತ ಆ ಅಗ್ನಿ ಅದು ತ ಆ ನೆರುಪು ಇದು ತ ಸೇತೋನೇ ನಂಗೆ ಅದನ್ನು ಆ ಕ ನಂಗೆ ದೇವಿಗೆ ಬಪ್ಪನೆ ಸರಿ ಆ ಕಂಬರ ಕಪ್ಪರ ಕಚ್ಚಿ ಬೆತ್ತಿ ಬಪ್ಪನೆ ಸುತ್ತಿ ನಂಗೆ ಅದನ್ನು ಅದನ್ನು ಕೈಯ್ದೋಗಿ ಮುಟ್ಟಿ ನಂಗೆ ಕಣ್ಣು ಪಕ್ಕ ಎತ್ತಿ ಹೊಡಪ್ಪನೇ ಆ ಶಕ್ತಿ ನಂಗೆ ಸಿಕ್ಕಿರ இதுதான் இதோ பஞ்சபூத சக்தி தைகிற இதுனா ஒன்றொந்து ஜனதோகி ஏகோன ஏன்மாடீறாதுல நங்க மனதோகியோ ஒவ்வொன்னும் சரியா எத்தமாக்க ஆ உண்ணவ ஜனதோகை நங்க இல்லை வந்து நாங்கள் பூஜை மாடாக்கோ நங்கபோ அந்த ஆ பயிற்சியை வெத்தாக்கோ இது மாடனே எல்லா ஜன இதை விட இந்த அந்த ஜன நாங்கள் வந்து தனிவிதமான வந்து உணர்வு சிக்கிறா ஆ தனிவிதவாத உணர்வு சிப்பனே எந்த மனசை உயர்ந்தவோ இதல்லோ அவங்க மனநிலை எந்த உயர்ந்தற்றவோ அதுதான் சிறப்பான வெற்றிகர ஆக இதா வெற்றிகரமாக ವೆಚ್ಚಿಗರಮಾನ ವಾಳ್ಕೆ ಮನ ನಿರೈವಾನ ವಾಳ್ಕೆ ತಾ ಸಿರಂದು ದೇಗಿರ ಆಗ ಆ ವೆಚ್ಚಿಗರಮಾನ ವಾಳ್ಕೆ ಇನ್ಬದು ಉಡ ಮನ ನಿರೈವ ಏದ್ದು ಸಿಕ್ಕಿರ ಈ ಧ್ಯಾನ ದೋಗತ ಸಿಕ್ಕಿರ ಆ ಮನೆ ಒಂದು ಉರುಮೆಗೆ ಪತ್ರ ಅದನಾಲ ನಂಗ ಕೋಪ ನಂಗ ಬುಟ್ಟು ಹೊರ ನಂಗುಡೆ ಎಣ್ಣೆಲ್ಲ ತೂಮಿಯಾರ ನೋಡೋಕೆಲ್ಲವೇ ನಂಗ ಒಂದು ಉಳ್ಮೆಯ ಮನುಷ್ಯರು ಮಾಕ ದೇವ್ರ ಮಾಕ ತೋರ ಆ ಕೆಟ್ಟ ಹೆಣ್ಣ ಓಪನೆ ನಂಗ ನಂಗುಡಿ ಮನಸ್ಸು ಆಮೇಲೆ ಅಟ್ರ ಇದನ್ನು ತಾ ಈ ಪಂಚಭೂತ ಶಕ್ತಿ ದೋಗೆ ಸೋಮಿಕ ಅಪ್ಪರ ಸಿರಪಾಯಿದ್ದಾರೆ ಈಗ ಒಂದೊಂದು ಜನವು ನವೀನ್ ಸಾಹಿಬ್ಕ ಬಂದು ಒಂದೊಂದು ಎಡಗೋಪನಿಸುತ್ತಿ ಇದನ್ನು ಬೆಳಕವಿ ಹೇಗೆ ಹೇಗೆ ನಿಂಗೆ ಪೂಜೆ ಪುನಸ್ಕಾರ ಮಾಡಿವಿ ನಂಗೆ ಬಂದು ಆ ಎರೆ ಶಕ್ತಿಯ ಉಣರಿವಿಯಿಂದಾಗಿ ಅವಕ್ಕೆ ಎಲ್ಲ ಎಡೆ ಹೇಗೆ ಹಿಂಡಿದ್ದಾರೆ ಅವಕ್ಕೆ ಹೇಗಿದ್ದದನ್ನ ನಂಗೆ ಕಡೆ ಇಡುತ್ತಲೇ ನಂಗೆ ವಾಳ್ಕೆ ಈ ಪಂಜಬೋಧ ಶಕ್ತಿ ಸಿರಪು ಉಣರೋದು ಮುಡೋರು ಅಂಬುದನ್ನು ನಂಗೆ ಇದಾಗೆ ನೋಡಿನ ಇದು ಅಪ್ಪರ ಸಿರಪು ನಂಗೆ ಸೌಮ್ಯಕ್ಕೂ ಅಪರ ಸಿರಪ ಇದ್ದಾರೆ ತುಂಬಿದ ನಮಸ್ಕಾರ ಅಡತು ನಂಗೆ ಸಾಯಿನ ಗವನ ಮಾತುಂಬ ಆ ಸ್ವರ್ಪಿಡೋದಾಗೆ ಎಟ್ಟಾವ ಜನ ಯಾಗೋಪತಿ ಪತಿ ಇದ್ದಾರೆ ಅದನ್ನ ವಿಡಿಯೋವ ಈಗ ನಂಗೆ ನೋಡಿನ ಅದಕ್ಕೆ ಮೇಲೆ ಆ ಯಾಗ ಸರಪ್ಪಲ್ಲವಾ ನಂಗೆ ವಿಳಕವ ನೋಡೋಣ ಕವನ ಉರುವವ ಎತ್ತೈನ ಇಬ್ಬ ದೀಪ ಪಿರಿವಿಗಳೇ ತ್ರೇತ ಯುಗ ಯಜ್ಞ ಅದಾವದು ಯಾಗಂದು ಯ ಅಗ್ನಿಹೋತ್ರ ದೇವರು ಕೂಡ ಐಕ್ಯ ಹಾಪುದುಗ ದೇವರು ತಂದುದನ್ನ ದೇವರಿಗವೇ ಕಾಣಿಕೆಯ ತಿರುಕಿ ಕೊಡುದುಗ ದೇವ್ರನ್ನ ಉನ್ನಿಪುನೋಗ ಇಬ್ಬದುಗ ಒಂದು ಮುಖ್ಯವಾದ ಸಡಂಗ ಅಟಿತು ಯಜ್ಞೋ ವಾಯಿ ವಿಷ್ಣು ಈ ವಾಕ್ಯನ ಅರ್ಥ ನಾರಾಯಣತ ಕಿಚ್ಚುಂಬ ಯಜ್ಞ ದೇವರ ಅಗ್ನಿದೇವರ ಇದ್ದಾರೆ ಅವದಾರ ಎತ್ತಿ ಬಂತದತ ಅತಾಪನತ ನ ಕಣ್ಣುಗ ತೋರಿದ ದೇವರು ತಂದು ನಂಗೆ ಏನ ಅದಾವದು ಪ್ರತ್ಯಕ್ಷ ದೇವ ಅದಂದು ಏಗಿನ ಒಂದು ಸೂರ್ಯನಾರಾಯಣಾಂಬ ಆ ಸೂರ್ಯ ದೇವರು ಇನ್ನೊಂದು ದೇವಾಂಬ ಕಿಚ್ಚು ತ್ರೇತಾಯುಗದೊಗೆ ನಿತ್ಯ ಅಗ್ನಿಹೋತ್ರಿಗಳ ಇದ್ದು ದೇವಿ ಪಿರುವಿಗಳೆಲ್ಲ ಒಂದೊಂದು ಜನವು ಬುಡಾದ ಅಗ್ನಿಬ ಕಿಚ್ಚ ದೇವ್ರನ್ನ ಗವನೊಗೆ ಕಚ್ಚಿ ಈ ಎಲ್ಲಾ ಕಲಸವೂ ವೇದ ಮಂತ್ರ ಹೇಗಿ ಆವಾಹನ ಮಾಡಿ ಅರ್ಚನೆ ಮಾಡಿ ಪೂರ್ಣವಾಡುವ ಶಕ್ತಿಯ ವೇದಿ ಬಂದರು ಯಜ್ಞಾಂಬನೆ ತ್ಯಾಗ ಎಂಬುದರ ಅರ್ಥ ಅತಾಪನೆ ದೇವರು ಉರುವಾಕಿ ತಂದ ಎಲ್ಲವಾ ದೇವರುಗ ತಿರುಕಿ ತುಂಬಿದ ಮನಸೋಡ ಎದು ಎನ್ನುದಲ್ಲ ಎಲ್ಲವೇ ನಿನ್ನದು ತಾಂಬ ಆ ಉಣರ್ವನೊಗೆ ಮಾಡುದ ಯಜ್ಞ ಹೋಮ ನಿತ್ಯ ಅಗ್ನಿಹೋತ್ರ ಅಂದು ನಂಗೆ ಏ ಬೇರೆ ಬೇರೆ ಪುರುಳವು ಅಗ್ನಿಗೆ ಹಾಕೋನೆ ಅದು ಎತ್ತ ಹಟ್ಟುದೊ ಕಿಚ್ಚನಾಗೆ ಕತ್ತಿ ಕರಿಗಿ ಎಲ್ಲ ಬೆಂದು ಬೂದಿ ಆರವೋ ಅತ್ತಮಾಕೆ ಈ ಒಲಗನಗ ತೋರುವ ಉರುವ ಪೊರುಳು ನಡಮಾಡುವ ನಡಮಾಡಾದ ಅಡುವ ಎಲ್ಲಾವೇ ಅಂತ ಬಂದು ತಡದೆ ಆ ಒಂದು ಕೋಡೆತ ಆಯ್ಕೆ ಹಬ್ಬದು ಎತ್ತ ಇದ್ದುದೋ ಗರ್ಭದೋಗ ನಡೆದುದಲೆಯೋ ಹಣಕಾಸು ಪದವಿ ಮೈಯಗ ಬಲ ಹಟ್ಟುದೋ ಎಲ್ಲ ಒಂದು ಜನ ಒಂದು ಕೈ ಇಡಿ ಬೂದಿತ್ತಾಂಬುದ ಸತ್ಯ ಪ್ರಣವಗಿರಿಯೇ ಇಬ್ಬ ಉಯರ್ದ ಆತ್ಮ ಕಳೆ ನಾಯಿಗ ಈ ತುಂಬಿದ ಗವದ ಸ್ವಾಮಿ ಯಜ್ಞ ಭಾವಿತಾಂಬ ಆ ಯಜ್ಞ ಉಣರೂಪತ್ತಿ ನಾ ಮಾತಾಣ್ಣೆ ತುಂಬಾ ಸಂತೋಷ ಪೂರ್ಣ ಆಶೀರ್ವಾದ ನಂಗೆ ಈಗ ವಿಡಿಯೋ ನೋಡಿದ ಆ ವಿಡಿಯೋದೋಗೆ ತ್ರೇತ ಯುಗದೊಗೆ ಆ ಅಗ್ನಿ ಯೋಗೆ ಯಾಗ ಒಳಪನೆ ಅದನ್ನು ಸೆರಪು ಸೆರಪಂಬುದನ್ನು ನಂಗೆ ಸೋಮಿಕ ಅಪ್ಪರ ಸೆರಪ ಎರ ನಂಗೆ ನೋಡಿದಾರಿ ಈಗ ಆ ಯಾಗ ನುಡಿಯ ತನ್ಮೆ ನೋಡೋಣೆ ಎಂದೂ ಒಂದು ಒಂದು ಪುಣ್ಯವಾದ ಕಾರ್ಯ ನಡುವುದು ಅಂದಲೇ ನಂಗೆ ದೇವರಲ್ಲಿ ಸರಿ ಈ ಮನುಷ್ಯರಲ್ಲಿ ಸರಿ ಎಲ್ಲ ಏನು ಮಾಡಿದಾರೆ ಅಂದಲೇ ಆ ಯಾಗ ಅಂತ ಅಂದಿದ್ದಾರೆ ஆ யாகத்தினுடைய சிறப்பு நாங்கள் ஓமகுண்டம் தேகினா ஆ ஓமகுண்டனுடைய சிறப்பு ஏனாமனே அது ஆன்மீகத்தன்மையாவோ அதனுடைய சிறப்பானதை அறிவியல் தன்மையை தோகியோ அப்புறம் சிறப்பானதை இது அறிவியல் விஞ்ஞானியெல்லாம் ஆராய்ச்சி மாடி இத்தமாக்க யாக நடத்தி திகின்றடோ ஈசைகள்லாம் நடுத்தடுதையாம்ப ஆச்சரியப்பட கேட்டால் பெங்கே அவ வந்து நாங்கள் சிறப்பாக வந்து யாகம் நடத்தினார் ಆ ಯಾಗ ನೋಡೋಣ ನಂಗೆ ಸೇದಿಯೆಲ್ಲವೂ ಉಣರ್ದು ಮಾಡಿನ ಇದು ಏನಾಗ ಅಂದರೆ ಅಂಡ ಸರಾಸರ ಎಲ್ಲ ಸರಪ್ಪ ಅಡೋದುಂಬುದುಗಾಯ್ತ ಯಾಗ ನಡ್ತೀರ ಆ ಯಾಗದೊಗೆ ನಂಗೆ ಹೇಗಿನ ಅಲ್ಲಿ ಆ ಪೂರ್ಣ ಗುಂಬ ಬೀತಾರ ಆ ಪೂರ್ಣ ಗುಂಬದೊಗೆ ಅದು ನೂಲು ಕಟ್ಟಿ ಅದಕ್ಕೋಸ್ಕರಗೆ ನೀರಟ್ಟಿ ಅದಕ್ಕೆ ಮೇಲೆ ಒಂದು ತಂಕಿಯ ಬಿತ್ತು ನಂಗೆ ಆಗ ಮಾವಿಲಿಯೇ ಬಿತ್ತು ಅದನ್ನು ಮುಂದಾಡು ಯಾಗ ನಡ್ತಾನೆ ಮುಂದಾಡು ಅದನ್ನ ಮುಂದಾಡು ಬೀತನ ಅದು ಆ ನೀರು ಬಂದು ಒಂದು ಉಯಿರ್ಸತಿ ಕೊಟ್ಟನಾ ಬದು ಆಗ ಬೀತ್ತಿಟ್ಟು ಈಗ ಬಂದು ಆ ವೇದ ಪಾರಾಯಣ ಮಾಡಿರ ಆ ವೇದ ಪಾರಾಯಣ ಮಾಡೋನೆ ಪಳೆಯ ಕಾಲದಾಗೆ ಅದು ರಿಕ್ ಯಜೂರ್ ಸಾಮ ಮದರಮನಂದು ನಾಲ್ಕು ವೇದ ಮೂಲವಾಗ ಆ ಪಾರಾಯಣ ಮಾಡೋನೇ ಒಂದೊಂದು ಯಾಗಗೂ ಏ ವೇದವ ಓದಿಲೆ ಅದು ಉಯಿರ್ಸಿ ತಂದರುವೋ ಆ ಜಬ ಮಂದಿರಲ್ವ ಅಪ್ಪರ ಸರಪ್ಪ ಪಾರಾಯಣ ಮಾಡಿದರು ಇದು ದೇವರ ಕಾಲ ಅಂದವೇ ನಡುತ್ತು ಆಗ ಒಂದು ಉಳ್ಳಿ ಒಂದು ವರ ಈಸೋದು ಅಂದಲೇ ತನಗೊಂದು ಶಕ್ತಿ ಬೇಕು ಅಂದಲೇ ದೇವರು ಕೂಡ ಏನ ಮಾಡಿದ್ರು ಆ ಯಾಗವತ ನಡೀತಿದ್ರು ಯಾಗವ ನಡತವನೇ ದೇವರು ಕಣ್ಣು ಮುಂದಾಡು ತೋರಿನಾ ಆಗ ಧ್ಯಾನದೊಗಿಬ್ಬನೇ ದೇವರು ಕಣ್ಣು ಮುಂದಾಡು ಬನ್ನ ನಂಗಗೆ ಬೇಕಾದ ವರ ವಹಿಸೋ ಅದು ಪುರಾಣ ಕಾಲಾಂಧವೇ ನಂಗೆಗ ಆ ಯಾಗವ ನಡೀತಿ ಬಂದಾರೆ ಈಗ ಆ ಯಾಗವ ನಡೀತಿಟ್ಟು ಅಲ್ಲಿಗೋಸ್ಕರ ಏನು ಮಾಡೀರ ಅಂದರೆ ಎಲ್ಲ ಪೊರುಳು ಹಾಕೀರ ಒಂದೊಂದು ಟೈಮ್ದೊಗೆ ಅದು ಯಾಗ ತೈವೆಯನ್ನು ಹತ್ತನೇ ಮೂಲಿಗೆ ಪೊರುಳು ಹಾಕೀರ ಹಾಸಗವಾನ ಹಣ್ಣು ಒಗೆ ಹಾಕೀರ ಅದು ಎಲ್ಲವಾಗ ನಂಗೆ ಆ ಮೂಲಿಗೆ ಪೊರುಳದೊಗೆ ಏನೇನೆಲ್ಲ ನಂಗೆ ಒಂದು ಒಡಂಬಗೆ ಸಿರಪ್ಪು ತಂದ್ರವೋ ಆ ಪೊರಳೆ ಹಾಕೀರ ಅದುಗ ನಂಗೆ ಒಂದು ಹಗಿನದೊಗೆ ಅದನ್ನು ಕಿಚ್ಚೆ ಇಡಿಸಿ ಅದು ಬಂದು ಕತ್ತೋನೆ ಅದು ಏನಾರು ಅಂದರೆ பாராயணே அதுன்னு கத்தி நடோனே அதுகோடு நெய்ய அட்டீர ஆ நெய்ய அட்டோனே அது அது மேலே கத்தோனே ஆ அனிநி மெல பப்பனை சூரிய பகவான் அல்லது நோடீர அம்ப ஆ கிச்சு கத்தோனே சூரிய பகவான் அல்லது நோடீர ஆக ஆசை தேவரு ஆ மகிழ்ச்சிய தப்போதுகாய் யாகவே நடத்தினான் தயீர பழைய காலது ஒன்றொந்து நாட்டு அரசர் ஏன்மா அவக்க போருகோப்பொதும் தங்க நாடுக சக்தி பேதுக்காகி மற்ற நாட வந்து நாங்கள் எத்தியாலி மாடி வெற்றி அடஞ்சுக்காகி அவக்கூக நடித்திட்டு ஓதாரா ஏற்காதுலே ஆ யாக நடித்திட்டு ஓப்பனை ஆ தனிவிதவா சக்தி அவங்க சிக்கீராம்ப ஆக இது ஏனெந்திலே ஆ நெய்யு அட்டோனே ஆ நெய் ஏன்தன்மேந்திர ரசாய தன்மையில வந்திரு அம்பாயன தன்மை ஏன்னா மாற அந்த அதனெல்லாம் கச்சி அதுல அத்தேனா போதிபட்டா ஏசக பொருள் ஆக்கினவோ ஆசை பொருள பூதிம நங்க தாரதாரெல்லாம் ஆய சாலத குளிண்டியோ அவங்க மந்திரவா கவிதோகேத்தன அது அவக்கா நான் பப்பா காற்று அது நெருப்பதோகே பப்பா ஆகையல்லவா நங்க வந்து சுவாசம அது நங்க உடம்புகோசு ஓர ஓப்ப நேர அந்த ஓகேடா ஆ சரீரது உருப்பு எல்லாவே அது எல்லாம் ஒன்றொந்து உயிர்சக்தி பெற்று வந்தாரம்பா ஆக நங்ககோசொந்து விழிப்புணர்வு பந்தர் ஆக ஆ வேத பாராயண ஈ அக்னி ஓகேட காற்றோ இது எல்லாம் வந்திரு அது அது ஓகே இப்போக்கு முட்டெல்லாம் அதன தாரெல்ல நெனச்சிண்டியோ அவக்கும் உயிர் சத்தி சேத அம்ப அது தனி மனித காயி ஒன்று யாக ஆக்கோதலே இது அண்டை விளியெல்லாம் பிரபஞ்ச எல்லாம் உள்ங்க அடோதுகாய் மாங்க அரது ஆக்கோ நங்க அட்டிபாயியு ஏன்மாற அந்த நங்க வந்து ஒன்று யாக நடுத்து அம்மனை நங்க நவீன சேவிக் ஹேகிதங்க நங்க யாக வளத்தலே அதுதோகே நங்க இது ருதிரஹோம எல்லாம் நங்க நெனை ஹேகிதோ ஆதரஹோமே மாவனே வந்து எல்லா விதான தீயசக்தி நங்க அந்த ஓகி ஆ உள் சக்தி நங்க ஒடலுகிற அது மாக்கே மே இல்லாத ஜனதோகே நங்க வியசாயது ஆ பைரெல்லாம் வான நோடி நட்டர ஆக அந்த வானை கண்டு அந்த பைர் போல அது வாடிக்கொண்டி இருக்கின்ற ஆக ஏன்கு அந்த நங்க ஆக்கோனே ஆவரு சக்தியெல்லாம் ஒன்று சேது நங்க மெய் வந்தாரா மே வந்த பல ஏனா எல்லா நீருகாரக்குல நங்க உடைய வவசாயிக்கு உணவுகார மரசடி கன்று சிறப்பந்தாப்போதெல்லாம் ஒட்டாசு அடங்கிய உருவாக்கு சக்தி தான் ஆக இதுல்ல ஏனா மாறற அதுகுத்த ஆணிய யாக இன்று நங்க மட்டுக்காலல்லாமாயண காலதோ ஹேகி தார் ஜனக அந்த ரமாயண காலதோகே ஒன்றொந்து தன்மையுதோகியோ ஆக ஏற்கே பூத்திர காமமெஷ்டி யாகம் எந்த நடிச்சிர் ஆத்திர காமமெஷ்ட் யாக ஏனந்தே ரம உட்டாதே அந்த யாக தாக்கி ரொம்ப ஆக ரூ வந்தே ஆ அக்னியுங்க மேலே வந்திருந்தேகிற ஆக ஆசு வர்ஷ மக்கில் அது அப்போனே நங்க குருவினோடைய ஆசையோகீர நீங்க மக்கொந்து யாக நடுத்து வந்து ஏக ಅಲ್ಲಿ ವಿಶ್ವಾಮತ್ರ ವಸಿಷ್ಠರಿದ್ದಾರೆ ಆ ಕುಲಗುರು ಮುನ್ನೈದೊಗೆ ನಂಗೆ ಯಾಗವ ನಡತೀರ ಆ ಯಾಗವ ನಡತವೇ ಆ ರಾಮ ಅಲ್ಲಿದೋಗೆ ಆಗಿನದೋಗ ಮೇಲೆ ಬಣ್ಣ ಇದು ತ ಪುತ್ತಿರ ಕಾಮಮೆಷ್ಟಿ ಯಾಗದೊಗೆ ಆ ಹುಟ್ಟಿದ ದೇವಪ್ರವಿತ ಪ್ರವಿತ ಈಗ ಇದನ್ನು ನಂಗೆ ನವೀನ್ ಸಾಹಿಕ ಒಂದೊಂದು ಎಡಗೋಪನೆ ಸತ್ತೆ ಇಂದು ಈ ನಗ ಯಾಗವ ಯಾಗವನಿಂಗ ಮಾಡಿಲ್ಲ ಇಂದು ನಿಂಗೆ ಮನೆ ಅಮೇದಿ ಆರಾಂದಾಗಿ ಒಂದೊಂದು ಹಟ್ಟಿಗೋಪನೆ ಇದ್ದಾರೆ ನಂಗೆ ಎಲ್ಲಿಗೆ ಹೋಗಿ ಧಾರಾವಾಗ ಒಂದು ಒಂದು ಮನಸ್ಸು ಅಮೆಧಿ ಇಲ್ಲ ಅಂದಪ್ಪನೇ ಒಂದು ಮನೆದಾಗ ಒಂದು ತೀವಿನ ಶಕ್ತಿ ಮಾ ಮಕ್ಕಳೇ ಆಗ ಏನು ಮಾಡ್ಯಾರ ಇತ್ತ ಮಕ್ಕ ಒಂದು ಸೆರಪ್ಪ ಒಂದು ಯಾಗವ ನಡೀತೀವಿ ದೇವರ ನಾಮವೇ ಆಗಿವೆ ನಿಂಗೆ ಎಂದು ಆ ಧ್ಯಾನದಾಗ ಇರುವ ನಾಲ್ಕಾಗ ಉಳಿತು ಮಾಡಿವಿ ಅನ್ನೋದನ್ನ ಅದನ್ನ ನವೀನ್ ಸಾಹಿಬಿಕ ಒಂದೊಂದೆಡಿಯು ತನ್ನ ನುಡಿ ಕಡಿಮೆಯ ಹಿಂಡಿದಾರೆ ಎಲ್ಲವೂ ಕೆಂಜಿ ತೊಂಡಿದ್ದಾರೆ ಅವಕ್ಕಾಗ உலகெல்லாம் ஒழங்கி பதுகாயி அவக்க நக நெனச்சோனே அவக்கவ நங்க அது தத்த சிறப்பு இதல்ல நங்க ஒன்றும் ரம மாநோ ಸೀದೆ ಬಂದು ಹುಟ್ಟಿ ಬಪ್ಪನೆ ಅದನ್ನ ನಂಗೆ ಜನಗಮಗ ರಾಜ ಆ ಭೂಮಿ ತಾಯಿಂದಿರ ಸೀದೆ ಬಂದು ಭೂಮಿಯಿಂದ ಬಂದು ತೋಂದಿರ ಅದುಗೂ ಯಾಗ ಒಳರ್ತು ಆ ಎಲ್ಲ ನೋಡಿ ಇತ್ತ ಮಾಕೆ ಒಂದು ಸೀದಾ ಪ್ರಾಟಿಯ ಆ ತಪ್ಪದೊಂದಾಗಿ ನೆನೆಚಿದರು ಅವಕ್ಕೆ ಆ ಸೀದೆ ಹುಟ್ಟಿ ನಂಗೆ ಆ ರಾಮನ ಕೂಡ ಸೇವನೆ ಈ ಒಲಗೆಲ್ಲ ಅಂಡಸರಾಸರೆಲ್ಲ ಅದರ ಒಂದು ಸೇವನೆಯು ಶಕ್ತಿ ಮಾಕೆ ಸೇದು ಒಳಗೆಲ್ಲವ ಕಾತು ಬಂದರು ಅಂದ ಹೇಗಿರ ಇದೇ ಮಾಕೆ ನಂಗೆ ಒಂದೊಂದು ಯಾಗ ನಡ್ತನೆಯೋ ಸುದರ್ಶನ ಯಾಗ ಅಂದ ಸುದರ್ಶನ ರಾಗ

சரியா நல்ல எண்ணங்களை உருவாக்க வேண்டும் ஆக எல்லையே தீயசக்தி எழுதியோ தீயசக்தி அல்லவா வைப்பில்ல உடல் வந்து தூய்மையாரா உடல் தூய்மையாப்பானே மன தூய்மியாரா மன தூய்மியாப்பானே ஆ விஷ்ணு சரஸ்வர நாம எங்கேடே தலை நாங்கள் ஒன்றொன்று ஜனோ ஒன்றொந்து ஜனவோ ஆ நாக்கோ இனிமையார மனசு தூய்மையாரா அந்த ஆக ஈக ஏன்கா யாக பொருளை நாங்கள் நடத்தோது யாகம் நடத்தது அந்த சோமியக்கு நாங்கள் வீடியோ நீங்கள் நோட்ருவோ நீங்க கேத்து நோடீ அல்லது பொருளை வாக்கி அது கடைசி ஏனார அது பூதி मारीट ஏசக பொருள் ஆக்கினவோ ஆசக தெய்வீக பொருள்கள் மூலிகெல்லாம் ஆக்கினா ஆசக பட்டு சேலை ஆக்கினா ஆசக அண்ணா ஆக்கினா ஆசக நெய்யாட்டினா எல்லா கத்தி கடையே செய்யினாரதிலே அது பூதியா மாறி விட்றா நாங்கள் மனசனுடைய வாழ்க்கை அது தான் போதுன்னா சுவாமிக்கு அப்புறம் சிறப்பாகிறார் வீடியோ நோடி தாரி அக்க ஏற்காந்தில் மனசனுடைய வாழ்க்கை ஏசக அணபீத்தலையோ ஏசக காசு பீத்தலையோ ஏசக சொத்து பீத்தலோ ஏசக சொக நீ ஏசு கால வாழ்ந்தலே சரி ஒன்று ஜன ஆ சிவமயம் ஆ சிவன சரணாகாதி ಅಡಂಜು ಅಡಜನೇ ನೀ ಏನಾರೆ ನಿನ್ನ ಆತ್ಮ ನಿನ್ನ ಬಿಟ್ಟು ಈ ಒಡಂಬೊಂದು ಕಟ್ಟೆಯ ಬಪ್ಪನೇ ಆ ಬಂದು ಅದನ್ನ ಎತ್ತಿ ಅವನೇ ಕಡೆಸಿ ಏನ ಸೀಕ್ರ ಇಸುಕ್ಕು ನಂಗೆ ಯಾಗ ನಡೀತಾನೆ ಎತ್ತ ಒಂದು ಪಿಡಿ ಒಂದು ಬೂದಿ ಎತ್ತಿದ ಅದೇ ಮಕ್ಕಳ ನಂಗೆ ಒಡಲು ಒಂದು ಕಡೇಸಿ ಏನ ಮಾಡಲಿಯೋ ಆ ಒಂದು ಪಿಡಿ ಆ ಬೂದಿ ತಾ ನಂಗೆ ಸಿಕ್ಕಿರ ಹಾಗೆ ನಂಗೆಲ್ಲ ಬೂದಿಯಾಗಿ ಮುಂದಿನ ಅರಿಯಾದ ಸ್ವಾಮಿ ಇದಂಗೆ ಪೊಟ್ಟು ಒಟ್ಟ ಆ ಬೀತನಾ ವೈರಾಕ್ಯ ಬೀತ್ತಾ ಅನ್ಬಿಲ್ಯದ ನಾತಾಂದು ವಾಳ್ದನ ಇದೆಲ್ಲ ತೇವಲತ್ತವಾ ಇದೆಲ್ಲ ಯಾಗವ ಒಂದು ನಂಗೆ ಅಮ್ಮದಿ ಆಪದ ಕೈತಾ ಅವಕ್ಕೆ ರುದ್ರ ಯಾಮವ ಎಲ್ಲ ಇಡಗೂ ನಡಿತಾರೆ ಅವಕ್ಕ ಸರಪ್ಪು ಇನ್ನೂ ನಡೀಲಿ ಎಲ್ಲ ಎಡಗೋಗಿ ಯಾಗ ವಳುತ್ತಲಿ ಯಾಗತಿಯ ಸರಪ್ಪ ಆಗಲಿ ಮಕ್ಕ ಉಣರಲಿ ಎಂದು ಅವಕ್ಕೆ ಪಾಡುಪಟ್ಟಿಂತಾರೆ ಅವಕ್ಕೆ ಎಲ್ಲ ಸಪೆಯು ನಂಗೆ ನಂರಿಯೋಗ ಇತ್ತ ನಂಗೆ ಇದನ್ನ ಎಟಾವದೊಗೆ ಅಪರ ಇದ್ದಾರೆ ಈ ತ್ಯಾಗ ಉಣರ್ವ ನಂಗು ಮಾಡುವುದು ಇದು ಸರಪ್ಪನ ಈ ಸದ ಇಂಡೋ ಎಲ್ಲ ವಾಯ್ಪ ತಂದಾಗ ಮಿಕ್ಕ ನನ್